Oxfam groups ಬಿಡುಗಡೆ ಮಾಡಿದ ವರದಿಯ ಪ್ರಕಾರ ಹಾಲಿ ವಿಶ್ವದ ಶ್ರೀಮಂತ ಐದು ವ್ಯಕ್ತಿಗಳ ಪ್ರತಿದಿನ ಒಂದು ಮಿಲಿಯನ್ ಡಾಲರ್ ಅಂದರೆ ಎಂಟು ಪಾಯಿಂಟ್ ಮೂರು ಒಂದು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಲು ನಿರ್ಧರಿಸಿದರೆ ಅವರ ಈಗಿರುವ ಸಂಪತ್ತನ್ನ ಖಾಲಿ ಮಾಡಲು ನಾಲ್ಕು ನೂರ ಎಪ್ಪತ್ತಾರು ವರ್ಷಗಳು ಬೇಕಾಗುತ್ತದಂತೆ. ಇನ್ ಈಕ್ವಾಲಿಟಿ ಇಂಕ್ ಎನ್ನುವ ಶೀರ್ಷಿಕೆಯಲ್ಲಿ ಆಕ್ಸ್ಫಾಮ್ ಈ ವರದಿಯನ್ನ ಪ್ರಕಟಿಸಿದ್ದು, ವಿಶ್ವದ ಅತ್ಯಂತ ಶ್ರೀಮಂತ ಮತ್ತು ಬಡ ಜನರ ನಡುವೆ ಬೆಳೆಯುತ್ತಿರುವ ಸಂಪತ್ತಿನ ವಿಭಜನೆಯನ್ನ ಎತ್ತಿ ತೋರಿಸಿದೆ. ಜಗತ್ತಿನ ಐವರು ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾಗಿರುವ ಟೆಸ್ಲಾ ಚೀಫ್ ಎಲಾನ್ ಮಸ್ಕ್ ಮತ್ತು ಅಮೆಜಾನ್ ಸಂಸ್ಥಾಪಕ ಜೆಫ್ ಬೆಜೋಸ್ ತಮ್ಮ ಸಂಪತ್ತನ್ನ ಅಂದಾಜು ಡಬಲ್ ಮಾಡಿಕೊಂಡಿದ್ದಾರೆ. ಇವರಿಬ್ಬರ ಸಂಪತ್ತು ನಾಲ್ಕು ನೂರ ಐದು ಬಿಲಿಯನ್ ಯುಎಸ್ ಡಾಲರ್ಗಳಿಂದ ಎಂಟುನೂರ ಅರವತ್ತೊಂಬತ್ತು ಬಿಲಿಯನ್ ಯುಎಸ್ ಡಾಲರ್ಗೆ ಏರಿದೆ. ಇಬ್ಬರ ಸಂಪತ್ತಿನಲ್ಲೂ ಶೇಕಡ ಒಂದು ನೂರ ಹದಿನಾಲ್ಕರಷ್ಟು ಏರಿಕೆಯಾಗಿದೆ ಎಂದು ತಿಳಿದು ಬಂದಿದೆ. ವಿಶ್ವದ ಐದು ಶ್ರೀಮಂತರ ಆದಾಯವನ್ನ ಒಟ್ಟುಗೂಡಿಸಿ ಪ್ರತಿದಿನ ಅವರು ಒಂದು ಮಿಲಿಯನ್ ಯುಎಸ್ ಡಾಲರ್ ಅಂದರೆ ಎಂಟು ಕೋಟಿ ರೂಪಾಯಿ ಖರ್ಚು ಮಾಡಲು ತೀರ್ಮಾನ ಮಾಡಿದರೆ ಅವರ ಸಂಪತ್ತು ಬರಿದಾಗಿ ದಿವಾಳಿಯಾಗಲು ನಾಲ್ಕು ನೂರ ಎಪ್ಪತ್ತಾರು ವರ್ಷಗಳು ಬೇಕು ಎಂದು ತಿಳಿಸಲಾಗಿದೆ.